ನಮಸ್ಕಾರ, DV News Karnataka, ನಾನು ಶಂಕರ್ ತೊಂಟಾಪುರ.
ಧಾರವಾಡದಿಂದ.
ಅವರು ಉದ್ಯೋಗ ಮಾಡೋದಕ್ಕೆ ಸದಾಶಿವ, ಯಾಕೆ ಕೊಟ್ಟಿದ್ರು ನಿನಗೆ?
ಇಲ್ಲ, ನೀವು 40 ರೂಪಾಯಿ ಹೋಗಿದ್ರಿ ಅವತ್ತು.
40,000 ರೂಪಾಯಿ ತೊಗೊಂಡಿದ್ದೆ.
ತಗೊಂಡ ಸಂಕ್ರಮಣ ಹೋಗಿದ್ರಿ.
ಹಾಂ.
ಸಂಕ್ರಮಣ ಐತ್ರಲ್ಲ, ವಾಪಸ್ ಊರಿಗೆ ಹೋಗಿದ್ದೀವಿ. ಊರಿಗೆ ಹೋಗಿ ಬರೋದು 2 ದಿವಸ ಲೇಟ್ ಆದ್ರಿ. ನಾವು ಅಡ್ವಾನ್ಸ್ ಕೊಟ್ರೆ ಮಾಡ್ತೀವಿ, ಇಲ್ಲ ಅಂದ್ರೆ ಬರೋಣ ಕೊಡ್ತೀವಿ ಬರ್ರಿ. ಅವ್ನು ಹಣ ಕೊಡೋದು ಕೊಟ್ಟು ನಾವು ಕೊಡ್ಲಿಕ್ಕಂದ್ರೆ ಹೊರಗಡೆ ಹೋಗ್ತೀವಿ ಅಂದೇರಿ ನಾವು. ಕೊಡೋಣ ಅಂತ ಕೊಡೋದು.
ಮತ್ತೆ ನಿಮಗೆ ಹೊಲ ಅದನು?
ಏನಿಲ್ರಿ, ಹೊಲ ಮನಿ ಏನೂ ಏನೂ ಇಲ್ಲ ರೀ.
ಹೊಲ ಇಲ್ಲ, ಮನೆ ಇಲ್ಲ. ಮನೆನೂ ಇಲ್ಲ, ಹೊಲನೂ ಇಲ್ಲ.
ಏನೂ ಇಲ್ಲ, ಬಾಡಿಗೆ ಇರ್ತೇವೆ.
ಎಷ್ಟು ನಿಮ್ಮಪ್ಪ ನಿಮ್ಮಮ್ಮನವ್ರದ್ದು ಏನಿಲ್ಲ?
ಏನೂ ಇಲ್ಲ.
ಮನೆನೂ ಇಲ್ಲ ಊರಾಗ?
ಇಲ್ಲ.
ಜಾಗ ಐತೇನು ಮನೆ ಕಟ್ಟಕ್ಕ?
ಜಾಗ ಇಲ್ರಿ. ನಮ್ಮ ಒಂದು ಬಾಡಿಗೆ ಸರ್, ನಮ್ಮ ಅಣ್ಣ, ನಮ್ಮ ತಮ್ಮಗಳು, ನಮ್ಮ ಅಣ್ಣ ಹೋಗೋಣ ಅವ್ರು ಅವ್ರು ಕೊಡ್ತಾರೆ, ಅದಕ್ಕೆ ನಾವು ಬಾಡಿಗೆ.
ಗೌಡ್ರೆ, ಯಾಕೆ ಒಳ ಮೀಸಲಾತಿ ಕೇಳ್ತೀವಿ ಅಂದ್ರೆ, this is the cause why we are goes to ask the internal reservation. ಡಾಕ್ಟ್ರೆ, this is the cause. They won't have. ಇವನು ಭಾರತೀಯ, ನಾವು ಸೂರಿಲ್ದವ್ರಿಗೆ ಸೂರು ಕೊಡ್ತೀವಿ ಅಂತ ಹೇಳ್ತೀವಿ. ಇವರಪ್ಪಂದು ಒಂದು ಗೇಣು ಜಾಗಿಲ್ಲ, ಇವನಿಗೆ ಒಂದು ಗೇಣು ಜಾಗಿಲ್ಲ. ನೋಡಿ ಹೆಂಗಿದೆ ಭಾರತ, ಇದು ಕರ್ನಾಟಕ. ಇವರಿಗೆ ಗ್ಯಾರಂಟಿ ಇಲ್ಲ.
ಅದು ನಮ್ಮ ಆಯಿ ಮುತ್ತ ಕೊಟ್ಟದ.
ಏನು ಹೇಳಿ ನೋಡೋಣ, ಎಂಥ ಪರಿಸ್ಥಿತಿ ಇದೆ, ಹೇಗೆ ಬದುಕಬೇಕು ನೋಡಿ. ಈ ಥರದ ಪರಿಸ್ಥಿತಿ ಏನಾಗ್ತದೆ, ಕನಿಷ್ಠ ಇದನ್ನ ಮಾಡೋದಕ್ಕಿಂತಲೂ ಒಂದಿಷ್ಟು ಇವ್ರಿಗೆ ಒಂದು ಎರಡೆರಡು ಎಕರೆ ಹೊಲ ಕೊಟ್ಟಿದ್ರೆ ದುಡ್ಕಂಡಾರ ತಿಂತಿದ್ವಲ್ಲ.
ಫ್ರೀ ಮನೇನು ಬಂದು
ಒಂದು ಮನೆನಾರ ಕೊಡ್ಬೇಕಾಗಿತ್ತಲ್ಲ ಇವ್ರಿಗೆ. ಈಗ ಮೊನ್ನೆ ಎಚ್ ಆಂಜನೇಯ ಬಂದಿದ್ರು, ಮನೆ ಕೊಡಿಸ್ತು ಅಂತ ಹೇಳಿದ್ರು. ಅವ್ರ ಸರ್ಕಾರ ಇದೀಗ.
ಸುಮಾರು ಮಾತಾಡ್ರಿ, ಕೊಡ್ತೀವಿ ಅಂತ ಹೇಳ್ಯಾರ.
ಹೇಳ್ಯಾರ?
ಹೇಳ್ಯಾರ, ಕೊಡ್ತೀವಿ ಅಂತ ಹೇಳಿ.
ಮನೆ ಕೊಡಿಸ್ನಂತಂದಾರ?
ಜಮೀನ.
MB ಪಾಟೀಲ್ರು ಬಂದಿದ್ರ?
ಅವರು ಬಂದಿದ್ರು.
ಬಂದಿದ್ರ? ಏನು ಹೇಳಿದ್ರು ಅವರು?
ಏನ್ರಿ, ಬೇಡ್ಲಾಗರ ಇಲ್ಲ, ಸಿದ್ದು ನೀವು ಆನಂದ ಮಾಡಿ ಕಟ್ಟಾಗ ಏನ್ರಿ ನೌಕರಿ ಬರ್ತೈತಿ.
ಅಂದಾರ? ನಿಮ್ಮ ಅವ್ರ ಫ್ಯಾಕ್ಟ್ರಿ ನೌಕರಿ ಅಷ್ಟು ಅಂದಾರ?
ಅಲ್ಲಿ ನಮ್ಮ ಕಡೆ ಬೇಡ್ಲಾಕಲ್ಲ, ಅಲ್ಲೇ ತಗೋತೀವಿ, ಇಲ್ಲ ಸನಿ ಹಾಕಿ ಸರ್, ಆನಂದ ಹುಡುಗರು ಇದ್ರಾಗ ಹೊಡೆದು
ಹಂಗ ಎಷ್ಟು ಮಂದಿ ಇದ್ದೀರಿ ಇಲ್ಲಿ ನೀವು? ಮೂರು ಜನ ಇದ್ದೀರಿ. ಹೊಡೆದಿದ್ದು ಎಷ್ಟು ಜನಕ್ಕೆ ಅವರು?
ಅವ್ರು 15 ಜನ ಅದಾರ.
ಹೊಡೆದದ್ದು 15 ಜನ ಕೊಡ್ದಾರ.
15 ಜನ ಕೂಡಿ ಹೊಡೆದಾರ.
15 ಜನ ಕೂಡಿ ನಿಮ್ಗೆ ಹೊಡೆದಾರ. ಆದ್ರೆ ನೀವು ಹೊಡೆದು ಹೊಡಿಸ್ಕೊಂಡವ್ರು ಎಷ್ಟು ಜನ? ಮೂರು ಜನಕ್ಕೆ.
ಇವ್ರು ಮಾತ್ರ ಕಂಪ್ಲೇಂಟ್ ಲಾಸ್ ಮಾಡ್ಯಾರ, ಕಂಪ್ಲೇಂಟ್ ಕೊಡ್ಲಾರ.
ಕಂಪ್ಲೇಂಟ್ ತೊಗೊಂಡಿಲ್ಲ ಸರ್.
ಸ್ಟಾರ್ಟಿಂಗ್ ಹಿಂದಾಶ ಮೀಡಿಯಾದಾಗ
ಮೀಡಿಯಾದಾಗ ಬಂದಾಗ
ಮೀಡಿಯಾ ಮ್ಯಾಗ ಬಂದ್ರೆ ತೊಗೊಂಡಾರ.
ಅದೇ.
ಬಿದಿರು ಬರ್ತೈತ್ರಿ ನಮಗೆ.
ಬಿದ್ರಿ, ಹಾ.
ಚಿಪ್ಲಿ ಕ್ರಾಸ್ ಇವ್ರಿ ಅವ್ರದ್ದು.
ಹೌದು.
ಇಂಥವ್ರು ಎಷ್ಟು ಜನ ಈ ಜನಾಂಗದಲ್ಲಿ ಗೊತ್ತಿಲ್ಲ ಸರ್. ಈಗ ನಾವು ಕೆಲವ್ರಿಗೆ ಒಳ ಮೀಸಲಾತಿ ಯಾರು ವಿರೋಧ ಮಾಡ್ತಾರಲ್ಲ, ಇಂಥ ದಬ್ಬಾಳಿಕೆ ಮಾಡೋರೇ ಒಳ ಮೀಸಲಾತಿ ವಿರೋಧ ಮಾಡೋದು.
ಹೌದು.
ಯಾಕೆ ಒಳ ಮೀಸಲಾತಿ ವಿರೋಧ ಮಾಡ್ತಾರಂದ್ರೆ, ಒಡೆಯವನು ಇದ್ದಾಗ ಒಡಿಸ್ಗಳವನು ಇರ್ತಾನೆ, ಒಡಿಸ್ಗಳವನು ಇದ್ದಾಗ ಭಾಷಣ ಮಾಡೋನು ನನ್ನಂಥವನು ಇರ್ತಾನೆ. ಇಂಥವನು ಭಾಷಣ ಕೇಳೋದಕ್ಕೆ ಇವ್ರು ಇರಬೇಕು. ನನ್ನ ಭಾಷಣ ಕೇಳೋದಕ್ಕೆ ಯಾಕೆ ಇರ್ಬೇಕು? ಇಂಥವ್ರು ಇರಲಿಲ್ಲ ಅಂದ್ರೆ ನನ್ನ ಭಾಷಣ ಯಾರು ಕೇಳೋರು? ಇವರು ಭಾಷಣ ಕೇಳೋದಕ್ಕೆ ಇರಬೇಕನ್ನ ಕಾರಣಕ್ಕಾಗಿ ಈ ದೇಶದಲ್ಲಿ ಬಡತನ ಇರಬೇಕು ಅಂತಾರ ನೋಡಿ. ಈ ತನಕ ಒಬ್ಬ concern minister, social welfare minister is responsible person. He doesn't come here. Why?
ಭೇಟಿ ಆಗುದಿಲ್ಲ ನಮ್ಮ
ಯಾಕೆ ಬಂದಿಲ್ಲ ಇಲ್ಲಿಗೆ? Social welfare minister, it is his bounded duty to visit the so and so place. ಬಂದೇ ಇಲ್ಲ. ಎಷ್ಟು ಜವಾಬ್ದಾರಿ ಇದೆ ನೋಡಿ ಸರ್ಕಾರಕ್ಕೆ.
ಅಲ್ಲಿ ಹೋದ್ರೆ ಭೇಟಿನೂ ಆಗುದಿಲ್ಲ.
ಮತ್ತೆ ಈ ತರದ್ದು ನಡತೆ, ಈ ತರದ ನಡವಳಿಕೆ, ಇದು ದಲಿತರನ್ನ ಉದ್ಧಾರ ಮಾಡತಕ್ಕಂಥ ನಡವಳಿಕೆ ಇದು, ಈ ಥರದ ಸಿಸ್ಟಮ್. ಈಗ ಬಂದು ನಾನು ಒಂದು 50,000 ರೂಪಾಯಿ ಕೊಟ್ಟರೆ ಇವನು ಬಡತನ ನಿವಾರಣೆ ಆಗ್ತದೆ. ನಾನು 1 ಲಕ್ಷನೂ ಕೊಟ್ಟು ಹೋದಿನಿ ಅಂತ ತಿಳ್ಕೊಳ್ಳಿ, ಇವ್ನು ಬಡತನ ನಿವಾರಣೆ ಆಗ್ತದೆ. ಈ ತಕ್ಷಣನೇ ಮಾನ್ಯ MB. ಪಾಟೀಲ್ರು ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಕರೆದು, ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ಗೆ ಇಮಿಡಿಯೇಟ್ ಆಗಿ ಲೆಟರ್ ಬರೆದು 2-2 ಎಕರೆ ಜಮೀನು ಲ್ಯಾಂಡ್ ಪರ್ಚೇಸ್ ಸ್ಕೀಮ್ನಲ್ಲಿ, it is an one scheme, ಒಂದು ಸ್ಕೀಮ್ ಇದೆ, ಇವರಿಗೆ ಕೊಡಬೇಕಂತ ಇಮಿಡಿಯೇಟ್ ಆಗಿ ಹೇಳ್ಬೋದಾಗಿತ್ತು. ಇವರಿಗೆ ಎರಡೆರಡು ನಾಳೆ ಆರ್ಡರ್ ಇಶ್ಯೂ ಮಾಡಿಬಿಡ್ಬೋದಾಗಿತ್ತು. ಏನು ತೊಂದರೆ ಅದಕ್ಕೆ? ಇಲ್ಲೇ ಸೋಷಿಯಲ್ ವೆಲ್ಫೇರ್ ಆಫೀಸರ್ ಇದ್ದಾರೆ. ಸೋಷಿಯಲ್ ವೆಲ್ಫೇರ್ ಆಫೀಸರ್ದು ಒಂದು ರಿಪೋರ್ಟ್ ಬೇಕು. ಈ ರಿಪೋರ್ಟ್ ಬೇಸಿಸ್ ಮೇಲೆ ನೀವು ಇಮಿಡಿಯೇಟ್ ಆಗಿ ಒಂದು 2 ಎಕರೆ, 2-2 ಎಕರೆ ಏನು ಈ ಮೂರು ಜನ ಮಕ್ಕಂಡರೆ ಮೂರು ಜನಕ್ಕೆ 2-2 ಎಕರೆ ಜಮೀನು ಕೊಡಬೇಕು. ಕಾರ್ಮಿಕ ಆಫೀಸರ್ ಬಂದಾರ ಇಲ್ಲ ಗೊತ್ತಿಲ್ಲ, ಬರಬೇಕು. You must come here. ಬಂದಿಲ್ಲ ಅವರು. ಅವರು ಕೂಡ ಏನಾಗಿದೆ ಅಂದ್ರೆ ಎಲ್ಲಾದ್ರೆ ಹಾ, ಹೇಳಿ.
ಒಂದು ಸಬ್ಮಿಷನ್ ಸರ್. ಈಗಾಗಲೇ ನಾವು ಸೋಷಿಯಲ್ ವೆಲ್ಫೇರ್ ಆಫೀಸರು ಮತ್ತು ಕಾರ್ಮಿಕ ಆಫೀಸರು ಮತ್ತು ಹೆಲ್ತ್ ಅವರು ಎಲ್ಲರೂ ಬಂದು ಭೇಟಿ ಕೊಟ್ಟು ಅವರಿಗೆಲ್ಲ
ಬರ್ರಿ ಇಲ್ಲಿ ಬರ್ರಿ. ನೀವು ಸೋಷಿಯಲ್ ವೆಲ್ಫೇರ್ನವ್ರು ಹೌದಿಲ್ಲ ನೀವು?
ಹೌದು ಸರ್.
ಈಗ ನೀವು 2 2 ಎಕರೆ ಕೊಡೋದಕ್ಕೆ ಒಂದು ಸ್ಕೀಮ್ ಅದಲ್ಲ.
ಇವರು ಜಮಖಂಡಿ ತಾಲೂಕದವರು ಇದ್ದಾರೆ ಸರ್, ತಿಳ್ಕೊಂಡು ನಾವು ಆಲ್ರೆಡಿ ಸರ್, ಸರ್, ಒಂದೇ ಒಂದೇ ನಿಮಿಷ ಸರ್.
ತಿಳ್ಕೊಳೋದಕ್ಕೆ
ಜಮಖಂಡಿ ತಾಲೂಕಿಗೆ ಅಲ್ಲಿ ಡಿಸ್ಟ್ರಿಕ್ಟ್ ಮ್ಯಾನೇಜರ್ಗೆ ಲೆಟ್ರು ಬರ್ದೀವಿ ಸರ್. ಆ ನಂತರ ಮಾಹಿತಿನೂ ಕೊಟ್ಟಿವಿ, ಇವ್ರದ್ದೆಲ್ಲ ಹಿಸ್ಟ್ರಿ ಕೊಟ್ಟಿವಿ ಸರ್. ನಾವು ಇಲಾಖೆಯಿಂದ ಈಗಾಗಲೇ ಒಂದು 50-50 ಸಾವಿರ ರೂಪಾಯಿ ಪರಿಹಾರ ಕೊಟ್ಟಿವಿ.
No, no, no,
ಅವ್ರಿಗೆ ಇಲ್ಲ ಸರ್, ನಾವು ಇಲಾಖೆಯಿಂದ ಮಾಡಿದ್ದು ಹೇಳ್ತಾ ಇದ್ದೀನಿ ಸರ್. ಎಮರ್ಜೆನ್ಸಿ ಆಗಿ ಸ್ವಲ್ಪ ಫುಡ್ ಗ್ರೇನ್ಸ್ ಕೊಟ್ಟಿವಿ. ಆನಂತರ 50-50 ಸಾವಿರ ರೂಪಾಯಿ ಪರಿಹಾರ ಕೊಟ್ಟಿವಿ. ಉಸ್ತುವಾರಿ ಮಿನಿಸ್ಟ್ರು ಬಂದು ಅವರಿಗೆ ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ. ಮತ್ತು ನಮ್ಮ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಮಿನಿಸ್ಟ್ರು ಬಂದು ಹೋಗಿದ್ದಾರೆ ಸರ್. ಶಾಸಕರು ಹೇಳಿದ್ದಾರೆ.
ಸ್ವಾಮಿ, ಕೇಳಿ.
ಈಗ ಅವ್ರು ಸರ್ ಹೇಳ್ತಾ ಇರೋದು 2
ಎರಡೆರಡು ಮನಿ ಕೊಡ್ರಿ.
ನೀವು ಇದನ್ನ ನಾನು ತಿಳ್ಕೊಂಡಿಲ್ಲ ಅಂತ ನೀವು ಹೇಳ್ಬೇಡ್ರಿ. I know very well who is come here and who is visit to here. ಯಾರು ಬಂದಿದ್ರು, ಯಾರು ಭೇಟಿ ಆಗ್ಯಾರ ಅಂತ I know very well. ನೀವು ಅದನ್ನ ಹೇಳ್ಬೇಕಾದ ಅಗತ್ಯ ಇಲ್ಲ. ನೀವು ಮಾಡಿದ ಕೆಲಸ ಹೇಳಿ ನಾನು. ನೀವು ನೋಡಿ, ಒಂದು 50,000 ರೂಪಾಯಿ ಕೊಡೋದು ಅಷ್ಟೇ ಇವ್ರು ನಿಮ್ಮ ಕೆಲಸ ಅಲ್ಲ.
ಸರ್, ನಾವು ಮಾಡಿದ್ದು ಇಲಾಖೆಯಿಂದ.
ಅದೊಂದೇ ನಿಮ್ಮ ಕೆಲಸ ಅಲ್ಲ.
ಇಲ್ಲ ಸರ್.
ಮತ್ತೆ ನಿಮ್ಮ ಕೆಲಸ ಏನು ನಾವು ಹೇಳಿ ನೋಡಿ.
ಕಾರ್ಪೊರೇಷನ್ ಲೆಟರ್ ಬರ್ತೀವಿ ಸರ್ ಸಂಬಂಧಪಟ್ಟ
ಲೆಟರ್ ಬರೆಯೋದೊಂದೇ ಕೆಲಸನೇ?
ಇಲ್ಲ ಇಲ್ಲ ಸರ್.
ಮತ್ತೆ ಕೇಳಿ, ನಿಮ್ಮಲ್ಲಿ ಇಮ್ಮಿಡಿಯೇಟ್ ಆಗಿ ಹೋಗಿ ಅವನಿಗೆ ಏನು ಅದು ಏನಾಗಿದೆ, rehabilitation.
ಮನಿ ಕೊಡ್ಸಿ ಮೊದಲು.
What is mean? Do you know rehabilitation? When you know rehabilitation, why you are goes to visit the so and so place? Why you are goes to rehabilitation? ಏನ್ರಿ ಮಾಡ್ಬೇಕಾಗಿತ್ತಲ್ಲ?
ಸರಿ.
It's not your duty to do this work. How much days you want? ಎಷ್ಟು ದಿವಸ ಬೇಕು ನಿಮಗೆ? Bounded duty to do this work. ನೀವು ಇಷ್ಟು ದಿವಸ ಯಾಕೆ ಬೇಕಾಗಿತ್ತು? 10 days. Why you want 10 days?
Sir, ನಮ್ಮ ವ್ಯಾಪ್ತಿ.
ಕೇಳಿ, ನಾ ನಿಮ್ಮ ವ್ಯಾಪ್ತಿ ಅಲ್ಲ, ನಿಮ್ಮದೇ ವ್ಯಾಪ್ತಿ ಇದು. ನೋಡಿ, ನಿಮ್ಗೆ ಗೊತ್ತಿರಲಿ, ಡಿಸ್ಟಿಕ್ ಆಫೀಸರ್, ಡಿಸ್ಟಿಕ್ ಜಿಲ್ಲಾ ಆಡಳಿತ ಜವಾಬ್ದಾರಿ ನೀವು ಕೂಡ. ಇವ್ರದ್ದು ವಿಶೇಷವಾದ ಜವಾಬ್ದಾರಿ ನಿಮಗಿದೆ. ಈಟತ್ತಿಗೆ ಇವರಿಗೆ 2-2 ಎಕರೆ ಜಮೀನು ಕೊಡ್ಬೋದಾಗಿತ್ತು. ಇವರಿಗೆ ಇಟ್ಟತ್ತಿಗೆ ಒಂದು ಆರ್ಡರ್ ಬರಬೇಕಾಗಿತ್ತು. ಇವನು ನೋಡಿ, ನಿಮ್ಗೆ ಗೊತ್ತಿರಲಿ, ಇವನಿಗೆ ದುಡಿಯುವ ಶಕ್ತಿ ಮುಂದೆ ಬರುವುದಿಲ್ಲ. ಯಾಕೆ ಬರುವುದಿಲ್ಲ ಅಂತ ಕೇಳಿ, ಅವನುವೆಲ್ಲ ಕಾಲುಗಳು ವೀಕ್ ಆಗಿದ್ದಾವೆ, ಅವನುವೆಲ್ಲ ನರನಾಡಿಗಳು ವೀಕ್ ಆಗಿದ್ದಾವೆ.
ನಿಂದ್ರಕ್ಕೆ ಬರಲ್ರಿ.
ಮತ್ತೆ ಒಂದು ಸಲ ಮನುಷ್ಯನ ಒಡಿಸ್ಕೊಂಡಂದ್ರೆ, ನೀವು ಒಡಿಸ್ಕೊಂಡಿಲ್ಲ, ಗೊತ್ತಿಲ್ಲ ನಿಮಗೆ ಪಾಪ, ಒಮ್ಮೆ ಹೊಡೆದ್ರೆ ಗೊತ್ತಾಗ್ತದೆ ನಿಮಗೆ. ನೀವು ಒಡಿಸ್ಕೊಂಡಿಲ್ಲಲ್ಲ, ಒಡಿಸ್ಕೊಂಡು ಮನುಷ್ಯನ ಪರಿಸ್ಥಿತಿ ನೀವು ಕೇಳಬೇಕು. ಈಗ ನೋಡಿ, ಇವನು ಪುನಃ ಮನುಷ್ಯ ಆಗೋದಿಲ್ಲ.
ಇದೆ.
3 ಡೇಸ್ ಹೊಡೆದಾರ, ಒಂದ್ ದಿವಸ ಅಲ್ಲ, 3 ಡೇಸ್, 3 ದಿವಸ ಕಂಪಲ್ಸರಿ ಹೊಡೆದಾರ. ಒಂದ್ ದಿವಸ ಹೊಡೆದಿಲ್ರಿ ಇದನ್ನ. ಮನುಷ್ಯ ಒಂದ್ ದಿವಸ ಹೊಡೆದ್ರೆ ಬದುಕೋದಲ್ಲ, 3 ದಿವಸ ಹೊಡೆದಾರ ಅವನ್ನ. 3 ದಿವಸ ಹಂಗೆ how he's goes to tolerate?
ಮತ್ತೆ ಸರ್ಕಾರ ಹೆಂಗೆ ಟಾಲರೇಟ್ ಮಾಡ್ತು? ಕಮ್ಯುನಿಟಿ ಟಾಲರೇಟ್ ಮಾಡೋದು ಯಾಕಂದ್ರೆ they won't know single LSF, what is the rules and regulations. ಅವ್ರಿಗೆ ಗೊತ್ತಿಲ್ಲ ಕಾನೂನು ಮತ್ತು ಸುವ್ಯವಸ್ಥೆ. ನೀವು ಸೋಷಿಯಲ್ ವೆಲ್ಫೇರ್ ಅವರು ಇಟ್ಟೊತ್ತಿಗೆ ಹೋಗಿ ನೀವೇ ಒಂದು ಪರ್ಸ್ನಲಿ ನೀವು ವಿಸಿಟ್ ಮಾಡಿ, ನಿಮ್ಮ ಜಿಲ್ಲಾಧಿಕಾರಿಗಳು ಒಂದು ರಿಪೋರ್ಟ್ ಕೊಡ್ತಾರೆ. ಇದ್ರ ಬೇಸಿಸ್ ಮೇಲೆ ರಿಹಾಬಿಲಿಟೇಷನ್ನಲ್ಲಿ ನೀವು ತಗೊಂಡೋಗಿ ಇವರಿಗೆ ಬರೀ 50,000 ರೂಪಾಯಿ ಕೊಟ್ಟಷ್ಟಿಗೆ ನಮ್ಮ ಜವಾಬ್ದಾರಿ ಮುಗಿದಿಲ್ಲ ಸರ್.
ಇಲ್ಲ.
ಈಗಾಗಲೇ ಇವ್ರು ನೋಡ್ತಾರೆ, ನಮ್ಮ ಯಾರು ಡಾಕ್ಟರ್ ಅಲ್ಲ, ಡಾಕ್ಟ್ರು ನಿಮಗಿಂತ ಚೆನ್ನಾಗಿ ನಮಗಿಂತ ಚೆನ್ನಾಗಿ ಇಲ್ಲಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟಾಗಿದೆ, ಈಗ ಕೊಡ್ತಾ ಇದ್ದಾರೆ ಅವರು. ಈಗ ಎಷ್ಟು ಇವರು ಇದೇ ಜಿಲ್ಲೆಯವರಾಗಿರೋದ್ರಿಂದ ಅವ್ರಿಗೊಂದು ಸಂಬಂಧ ಇದೆ, ಸಂಪರ್ಕ ಇದೆ, ಅವ್ರಿಗೊಂದು ಕರ್ಟಸ್ ಇದೆ, ಕನ್ಸರ್ನ್ ಇದೆ. ಆ ಥರ ಕೆಲಸ ಮಾಡಿದ್ದಾರೆ ಅನ್ನೋ ಕಾರಣಕ್ಕಾಗಿ ಸ್ವಲ್ಪ ಮಟ್ಟಿಗೆ ಇವರು ಈಗ ಚೇತರಿಸ್ಕೊಳ್ಳೋಕ್ಕೆ ಸಾಧ್ಯತೆ ಆಗಿದೆ. ನಿಮ್ಗೆ ಗೊತ್ತಿರಲಿ, ನಿಮ್ಮ ಡಿಪಾರ್ಟ್ಮೆಂಟ್ ಭಾಳ ಫೇಲ್ಯೂರ್ ಆಗಿದೆ. ಇಷ್ಟೊತ್ತಿಗೆ ನೀವು ಆರ್ಡರ್ ತೊಗೊಂಬರ್ಬೇಕಾಗಿತ್ತು. ನಿಮ್ಗೆ ಆ ಕನ್ಸರ್ನ್ ಇದ್ದರೆ. 10 ಡೇಸ್ ಆಗಿದ್ರಿ, 2 ಡೇಸ್ನಲ್ಲಿ ಆರ್ಡರ್ ಇಶ್ಯೂ ಆಗ್ತವೆ. 2 ಡೇಸ್ನಲ್ಲಿ, ಓನ್ಲಿ 2 ಡೇಸ್. ಯಾಕಂದ್ರೆ ಜಿಲ್ಲಾಧಿಕಾರಿಗಳು ನಿಮ್ಮನ್ನು ಕಳಿಸಿ ಇವನಿಗೆ ಹೊಲ ಅದಿಲ್ಲ ಅಂತ ನೋಡ್ಬೇಕು ಹೋದಿಲ್ಲ. ಇವನೇ ಹೇಳ್ತಾನೆ ನನಗೊಂದು ಎಕರೆ ಹೊಲ ಇಲ್ಲ, ಒಂದು ಇರಕ್ಕೆ ಒಂದು ಮನೆ ಇಲ್ಲ ಅಂತ ಹೇಳ್ತಾನೆ. ಇನ್ನು how much ನಿಮ್ಗೆ ಇನ್ನೇನು ಬೇಕು ರೆಕಾರ್ಡ್ ಹೇಳಿ ನೋಡೋಣ. ತಲಾಟಿ ಒಂದು ರೆಕಾರ್ಡ್ ಕೊಡ್ತಾನೆ, ತಲಾಟಿ ಇಮಿಡಿಯೇಟ್ ಆಗಿ ಕೊಡ್ಬೇಕಂತ ಐತೆ. DC order ಮಾಡಿದ್ರೆ ತಲಾಟಿ ಇವತ್ತಿನ 2 ಮಿನಿಟ್ಸಲ್ಲಿ ಸಿಗ್ತದೆ. 10 ಡೇಸ್ ಆಗಿದೆ, ನೀವು ರಿಹಾಬಿಲಿಟೇಷನ್ ಎಲ್ಲಿ ಕೊಡೋಂಗಿಲ್ಲ. ಮತ್ತೆ ಮತ್ತೆ ಅಟ್ರಾಸಿಟೀಸ್ ಒಳಗಾದವರಿಗೆ ಇಮಿಡಿಯೇಟ್ ಆಗಿ ರೆಮಿಡಿ ಕೊಡ್ಬೇಕಂತ ಐತಿ. ಎಲ್ಲಿ ಕೊಟ್ಟಿರಿ ನೀವು?
50-50 ಕೊಟ್ಟು.
50 ಅಲ್ಲ ರೀ, 50 it's not remedy.
ಇಲ್ಲ ಸರ್, ಅಂದ್ರೆ ತಾತ್ಕಾಲಿಕ ಆಸ್ಪತ್ರೆ.
ಇದು ಅದ ಈ ನೀವು ತಾತ್ಕಾಲಿಕ 10 ಡೇಸ್ ಆಗಿದೆ, ತಾತ್ಕಾಲಿಕ ಇದು 10 ಡೇಸ್ ಆಗಿದೆ. ಈಗ ನಾನು ಬಂದಿರೋದು ಸರ್ಕಾರ ಏನೇನು ಮಾಡಿದೆ, ನನಗೆ ಕೊಡುವ ಅಧಿಕಾರ ಇಲ್ಲ ತಕ್ಷಣನೇ ಬಂದು ಕೊಡೋದಕ್ಕೆ ನನಗೆ. If in case I am an minister, ನಾನು ಈ ಕೂಡಲೇ ನಿಂತಲ್ಲಿ ಆರ್ಡರ್ ಮಾಡ್ತಿದ್ದೆ ನಾನು. ನನಗೆ ಆ ಅಧಿಕಾರ ಇಲ್ಲ. ನಿಮ್ಮನ್ನ ಕೇಳೋ ಅಧಿಕಾರ, ನಿಮ್ಮಿಂದ ಕೊಡಿಸುವ ಅಧಿಕಾರ ಮಾತ್ರ ನನಗಿದೆ. ಅದಕ್ಕೆ ಸರ್ಕಾರ 10 ದಿವಸ ಆದ್ಮೇಲೆ ನಾನು ಯಾಕೆ ಬಂದೀನಿ ಅಂದರೆ, ಏನು ಸರ್ಕಾರ ಕ್ರಮ ತೆಕ್ಕೊಂಡಿದೆ? ಜೀರೋ ಕ್ರಮ, ಬಿಗ್ ಜೀರೋ. 50,000 ರೂಪಾಯಿ ಕೊಟ್ಟೊಟ್ಟಿಗೆ ಕ್ರಮ ಆಗೋದಿಲ್ಲ, 50,000 ರೂಪಾಯಿ ಕೊಟ್ಟೊಟ್ಟಿಗೆ ಅದ್ರದ್ದು ರೆಮಿಡಿ ಆಗೋದಿಲ್ಲ. ಇದಕ್ಕೆ ಕೊಡಬೇಕಾಗಿರೋದು ಕಾನೂನು ಪ್ರಕಾರ ಕೊಡ್ರಿ ನೀವು. ನಿಮ್ಗೇನು ಕಾನೂನು ಮಾಡಿರಿ ಹೇಳಿ ನೋಡೋಣ. ಇಮಿಡಿಯೇಟ್ ಆಗಿ ರಿಹ್ಯಾಬಿಲಿಟೇಷನ್ ಮಾಡ್ಬೇಕಂತ ಹೇಳಿದ್ರೆ ಎಲ್ಲಿ ಮಾಡಿರಿ ನೀವು? ಮನೆ ಮಂಜೂರು ಮಾಡಿದ್ರೆ ಇಲ್ಲ, ಪ್ಲೇಸ್ ಫೈಂಡ್ ಔಟ್ ಮಾಡಿದ್ರೆ ಇಲ್ಲ, ಜಾಗ ನೋಡಿದ್ರೆ ಇಲ್ಲ, ಜಾಗ ಎಲ್ಲೇನು ಕೊಡ್ತಾರಂತ ನೋಡಿದ್ರೆ ಇಲ್ಲ, ಮನೆ ಎಲ್ಲೇನು ಕೊಡ್ತ ಏನು ಹೊಲ ಎಲ್ಲೇನು ಕೊಡ್ತಾರ ಅಂತ ಕೇಳಿದ್ರೆ ಇಲ್ಲ, ಹೊಲ ಯಾರು ಕೊಡ್ತಾರ ಅಂತ ಕೇಳಿದ್ರೆ ಇಲ್ಲ. ಹಾಗಾದ್ರೆ ಏನು ರೆಮಿಡಿ ನಿಮ್ಮದು? ಏನು ನಿಮ್ಮದು ಡ್ಯೂಟಿ? ನಿಮ್ದು ಎಲ್ಲಿ ಮಾಡಿರಿ ರಿಹ್ಯಾಬಿಲಿಟೇಷನ್ಗೆ ನಿಮ್ಮ duty? There is no any duty. ಎಲ್ಲಿ ಅಲ್ಲೇನು ಕೆಲಸನೇ ಇಲ್ಲ. ಬರೀ ಇಲ್ಲಿ ನಾವು ನಿಮ್ಮನ್ನ ಡಾಕ್ಟ್ರ್ ನೋಡ್ತಾರೆ, ನಾವ್ಯಾರು ನೋಡ್ಬೇಕಾಗಿಲ್ಲ. ಈಗ ನಾನು ಬಂದಿನಿ, ನಾನು ನೋಡ್ತೀನಿ ಅವನ್ನ, ಇದನ್ನ ನೋಡಂಗಿಲ್ಲ, ಡಾಕ್ಟ್ರ್ ನೋಡ್ತಾರೆ.
ನಾನು ಯಾಕೆ ಬಂದೀನಿ? ಇವನ ಆರೋಗ್ಯನ ಆಗ ಯೋಗಕ್ಷೇಮನ ವಿಚಾರ ಮಾಡ್ಕೊಂಬರಕ್ಕೆ ಬಂದಿದ್ದೀನಿ. ನನಗೆ we feel very bad. ಇಷ್ಟು ಜನ ಮಂತ್ರಿ ಬಂದು ಹೋಗ್ಯಾರ ಅಂತ ಹೇಳ್ತೀರಿ. ನಿಮ್ಮ ಮಂತ್ರಿ ಬಂದಾರ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಬಂದಾರ, ಈ ಆದ್ರೆ ಏನು ವ್ಯಾಲ್ಯೂವೇ ಇಲ್ಲ ಆ ಮನುಷ್ಯನಿಗೆ. ಆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗೆ ಏನು ಗೌರವ ಇಲ್ಲ, ಆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗೆ ಏನು ಅಧಿಕಾರನಿಲ್ಲ, ಆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗೆ ಏನು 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 ನೀವು ಕೊಟ್ಟಿರ್ತಕ್ಕಂಥ ಮಾನ್ಯತೆ ಏನು, ಗೌರವ ಏನು ಹೇಳಿ ಹೇಳ್ರಿ. 2000 ನಿಮಗೆ ಇಮ್ಮಿಡಿಯೇಟ್ ಆಗಿ ಅವನಿಗೆ ರಿಹ್ಯಾಬಿಲಿಟೇಷನ್ ಮಾಡ್ಬೇಕು. ಇವರಿಗೆ ಮಾಡಲೇ ಇಲ್ಲ. ನೀವು ಮನೆ ಕೊಡಬೇಕು, ಇಲ್ಲ ಅಂತಂದ್ರೆ ಅವ್ರಿಗೆ ಫೇರ್ ಫೈ ಶಾಪ್ ಕೊಡ್ಬೇಕಂತ ಐತೆ. ನೀವು ಒಂದು ಇಷ್ಟು ಜೋಳ ಕೊಟ್ಟದ್ದು ಹೇಳ್ತೀರಲ್ರಿ.
ಅಲ್ಲ ಸರ್, ಜೋಳ ಕೊಟ್ಟದ್ದಲ್ಲ ಸರ್, ತಕ್ಷಣ ಆನಂತರ corporation
ಮತ್ತೆ ಒಂದು ಅಕ್ಕಿ ಕೊಟ್ಟದ್ದು ಹೇಳ್ತೀರಲ್ರಿ. Rehabilitation means, you please tell me what is mean rehabilitation. ಹೇಳಿ, ದಯವಿಟ್ಟು ಹೇಳಿ ನೀವು ರಿಹ್ಯಾಬಿಲಿಟೇಷನ್ ಅಂದ್ರೆ ಏನು ಹೇಳಿ.
Sir ಒಂದು ತಮ್ಮ ಹತ್ರ ಹಿಂಗ ಸ್ಪರ್ಧೆ ಆದಾಗ ಆಗತ್ತೆ ಸರ್, ಬೇಡ ಸರ್.
ಇಲ್ಲ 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 ಇಲ್ಲ, ನನ್ನ ಹತ್ರ ಮಾತಾಡ್ಲಿರಿ. ಕೇಳಿ ಕೇಳಿ ಕೇಳ್ರಿ ಆಫೀಸರ್ ಅವರೇ, ನೀವು ಕೇಳಿ.
ನಾವು ಇಲಾಖೆಯಿಂದ
ನೀವು ಮಾತಾಡ್ಲಿಲ್ದ್ರೆ ಡಾಕ್ಟರ್ ಮಾತಾಡಕ್ಕಾಗೋದಿಲ್ಲ.
ಅದಕ್ಕಾಗಿ ಸರ್ ನಾವು ಇಲಾಖೆಯಿಂದ ಮಾಡೋದ್ ಬಗ್ಗೆ ಹೇಳ್ತಾ
ನಿಮ್ಮ ಸ್ಕೀಮ್ಗಳನ್ನ ನೀವೇ ಹೇಳ್ಬೇಕು. ನಿಮ್ಮ ಸ್ಕೀಮ್ಗಳನ್ನು ಡಾಕ್ಟರ್ ಹೇಳಕ್ಕಾಗಲ್ಲ. ನಿಮ್ಮ ಸ್ಕೀಮ್ಗಳನ್ನ ನಮ್ಮ ಪಾಟೀಲ್ರು ಹೇಳಕ್ಕಾಗಲ್ಲ.
ನಾನು.
ನಿಮ್ಮ ಹತ್ರ ಮಾತಾಡಕ್ಕಾಗೋದಿಲ್ಲ ಅಂತ ಕೈ ಚಾಲ್ಕನಕ್ಕಾಗೋದಿಲ್ಲ ರೀ.
ಇಲ್ಲ ಸರ್, ಆ ಥರ ಅಂದ್ರೆ ಆ ಥರ ಮಾತಾಡೋದಲ್ಲ ಅಂತಿಲ್ಲ ಸರ್. ಈಗಾಗಲೇ ಇಲಾಖೆ ನಾನು ಬೀಯಿಂಗ್ ಒಬ್ಬ ತಾಲೂಕು ಆಫೀಸರ್ ಆಗಿ ಸ್ಪಾಟ್ನಾಗ ಬಂದು ಅವರಿಗೆ ಆರೋಗ್ಯದ ಬಗ್ಗೆ ರಕ್ಷಣೆ ಕೊಡೋ ಬಗ್ಗೆ ಮಾತಾಡೀವಿ. ಆನಂತರ ಇವ್ರು ಜಮಖಂಡಿ ತಾಲೂಕದವರನ್ನು ಇವ್ರು ಪಾಸ್ಬುಕ್ ತರಿಸೋದು ಮಾತಾಡೀವಿ ಸರ್. ಆನಂತರ DC ಅವರಿಂದ K2ದಾಗ 50-50 ಸಾವಿರ ರೂಪಾಯಿ ರಿಲೀಸ್ ಮಾಡೋದ್ರ ಬಗ್ಗೆ ಮಾತಾಡೀವಿ. ಈ ಥರ ನಾವು ಕ್ರಮ ವಹಿಸ್ತಾ ಇದ್ದೀವಿ ಸರ್. ಮತ್ತು ಅವ್ರ ಸಂಬಂಧಿಕರು ಯಾರ್ಯಾರಿದ್ದಾರೆ ಮತ್ತು ಏನೇನಿದೆ ತಿಳ್ಕೊಂಡಿವಿ. ಇವ್ರು ಜಮಖಂಡಿ ತಾಲೂಕಿಗೆ ಬಂದು ಬಾಗಲಕೋಟೆ ಜಿಲ್ಲೆಗೆ ಬರೋದ್ರಿಂದ ಅಲ್ಲಿ ನಮ್ಮ ಆದಿಜಾಂಬವ ಅಭಿವೃದ್ಧಿ ನಿಗಮದ DMಗೆ ಕರಸ್ಪಾಂಡೆನ್ಸ್ ಮಾಡಿ ಮಾಹಿತಿ ಕೊಟ್ಟಿವಿ ಸರ್.
ಬಂದರು ಆ ಟಿವಿನಾಗ ಒಂದಿಷ್ಟು ನಿಮ್ಮ ಮಕ ಇಟ್ಟು ನೋಡಿದ್ರಿ, ಎಲ್ಲರೂ ನೋಡ್ಯಾರ ನಿಮ್ಮ ಮಕ. ಇದ್ರಾಗೇನು ನೋಡ್ಬೇಕು, ಇದ್ರಾಗಿಟ್ಟ ಮಕ ತೋರಿಸ್ಕೊಂಡ್ರಿ, ಆಯ್ತು ನನ್ನ ಕೆಲಸ ಮುಗಿತಲ್ಲ ಅಂತ ಹೋದ್ರಿ. ಇಷ್ಟೇನೆ ನಿಮ್ಮ ಕೆಲಸ? ಮುಖ ತೋರಿಸಿ ಹೋಗೋದು ಇವ್ರ ಕೆಲಸ ಇದು. ಆಫೀಸರ್ ಬರ್ಲಾರ್ದೆ ತಾಲೂಕು ಆಫೀಸರ್ ಬಂದು ಅದು ರಿಹ್ಯಾಬಿಲಿಟೇಷನ್ ಏನಂತ ಗೊತ್ತಿಲ್ಲ ಅದಕ್ಕೆ. ರಿಹ್ಯಾಬಿಲಿಟೇಷನ್ ಅಂದ್ರೆ ಗೊತ್ತಿಲ್ಲ, ಏನು ಹೇಳೋದು ಒಬ್ಬ ತಾಲೂಕು ಆಫೀಸರ್ಗೆ? ಏನು ಸರ್ ತಮ್ಮ ಯೋಜನೆ ಅವು ಹಾಳಾಗಿ ಹೋಗ್ಯಾವ ಈಗ ಯೋಜನೆಗಳು. ಈಗ ಅದು ಜನತಾದಳ ಇದ್ದಾಗ ಅಟ್ಟೆ ಇಂಪ್ಲಿಮೆಂಟ್ ಇದ್ದು ಅವು. ಈಗ ಅವು ಹಾಳಾಗಿ ದಿವಾಳಿ ಹೋದು ಹೋಗ್ಯಾವ ಅನ್ನೋದಕ್ಕೆ ಇವ್ರಿಗೇನು ಸಿಕ್ಕಿಲ್ಲ ಅನ್ನೋದೇ ಸಾಕ್ಷ್ಯಾಧಾರ. ನಾನು ಯಾಕೆ ಅದನ್ನು ಕಂಪ್ಲೇಂಟ್ ಮಾಡ್ತೀನಿ ಅಂತಲ್ಲ, ಅದನ್ನು ನಾನು ಏನದನ್ನ ಖಂಡಿಸ್ತೀನಿ. ಅದನ್ನ ನಾನು ಏನಂತಂದರೆ ರಾಜಕಾರಣ ಮಾಡೋಕ್ಕೆ ಬಂದಿಲ್ಲ, ಇದು ಈ ಘಟನೆಯನ್ನು ನಾನು ಖಂಡಿಸ್ತೇನೆ. ಮತ್ತು ಜೊತೆಗೆ ಏನಂತ ಹೇಳ್ತೀನಂದರೆ ಅವರನ್ನು ಇಲ್ಲಿ ಇಡಬಾರ್ದು. ಯಾಕಂದ್ರೆ ಡಾಕ್ಟ್ರು ಅವರು ಇವು ಡಾಕ್ಟ್ರ್ ನಾನು ಸುಳ್ಳು ಹೇಳ್ಬೋದು, ನಮ್ಮ ಡಾಕ್ಟ್ರು ಸುಳ್ಳು ಹೇಳಲ್ಲ. ಇವರು ಮಾನಸಿಕವಾಗಿ ಅಸ್ತವ್ಯಸ್ತರಾಗಿದ್ದಾರೆ.
ಇವರಿಗೆ ಪೆಟ್ಟು ಬಿದ್ದಿರೋದು ಎಷ್ಟು ಮುಖ್ಯ ಅಂತ ನಮಗನಿಸಿದಲ್ಲ, ಅವ್ರು ನಾವು ಬದುಕ್ತೀವಿ ಇಲ್ಲ ನೆಕ್ಸ್ಟ್ ಅಂತಕ್ಕಂಥದ್ದು ಭಾಳ ಮುಖ್ಯ. ನೆಕ್ಸ್ಟ್ ನಾವು ಬದುಕೋದಿಲ್ಲ ಅನ್ನೋದು ಇವರಿಗೆ ಕಾನ್ಫಿಡೆನ್ಸ್ ಬಂದಿದೆ. ಯಾರಿಗೆ? ಯಾರು ಒಡಿಸ್ಕೊಂಡಾರಲ್ಲ ಅವ್ರಿಗೆ ಏನಂತ ಬಂದಿದೆ ಅಂದರೆ, ನಾವು ಮುಂದೆ ಊರಿಗೆ ಹೋದ್ರೆ ನಾವು ಬದುಕೋದಿಲ್ಲ ಅನ್ನೋ ಭಯ ಇದೆ. ಅದು ಬಂದ್ಬಿಟ್ಟಿದೆ ಅವ್ರ ತಲೆಯಲ್ಲಿ ಈಗ. ಯಾರಿಗೆ? ಅವನ ಹೆಂಡತಿ, ಅವನ ಮಕ್ಕಳು, ಅವ್ರ ಸಂಬಂಧಿಕರಿಗೆ ಎಲ್ಲರಿಗೆ ಬಂದಿದೆ, ನಾವು ಬದುಕೋದಿಲ್ಲ. ಅವ್ರು ಹಂಗೆ ಎದುರಿಸ್ಯಾರ ಹೊಡಿವಾಗ, ನೀನು ಯಾರಿಗಾರು ಹೇಳಿದೆ ಅಂದ್ರೆ ಮಗನೇ ನೀನು ಬದುಕಿದ್ರೆ ಕೇಳಂತ ಹೇಳಿ ಸರ್. ಈಗ ನೀವು ಇದೇ ರಾಜ್ಯದಲ್ಲಿ ಅವ್ರು ನಿಟ್ರೆ, ಇದೇ ಜಿಲ್ಲೆನಲ್ಲಿ ಅವ್ರು ನಿಟ್ರೆ, ನೀವು ಇವ್ರನ್ನ ಬೇರೆ ರಾಜ್ಯಕ್ಕೆ ಇವ್ರನ್ನ ಗಡಿಪಾರು ಮಾಡಬೇಕು. ನನ್ನ ಅಭಿಪ್ರಾಯದ ಪ್ರಕಾರ ಈ ರಾಜ್ಯದಿಂದ ಬೇರೆ ರಾಜ್ಯಕ್ಕೆ ಅವ್ರನ್ನ ಗಡಿಪಾರು ಮಾಡಬೇಕು. ಇವರು ನಿರ್ಭಯವಾಗಿ ಬದುಕಬೇಕು. ಇವ್ರಿಗೆ ಇನ್ನೂ ಟ್ರೀಟ್ಮೆಂಟು ಏನಾಗಿದೆ, ಡಾಕ್ಟ್ರಲ್ಲಿರೋ ಟ್ರೀಟ್ಮೆಂಟ್ ಕೊಟ್ಟಾರ, ಇದು ಸಾಲದು. ಡಾಕ್ಟ್ರೆ, can I says to you it's correct sir?
ಅವ್ರ ಮುಂದೆ ಅಲ್ಲಿ ಬದುಕು ಕಟ್ಕೊಳ್ಳೋ ಜೀವನ ಬೇಕು ಸರ್.
ಅದೇ ಸರ್, ಇದನ್ನ ಈ ಟ್ರೀಟ್ಮೆಂಟ್ ಕೊಡಿ ನೋಡಿ, ಇವನಲ್ಲಿ ಬ್ಲಡ್ ಇಲ್ಲ, ಇದನ್ನ ಹಾಕ್ಬೇಕಲ್ಲ ಸರ್ ನಾವು.
ಚಲೋ ಊಟ ಮಾಡ್ಬೇಕು ಸರ್, ಮಾನಸಿಕವಾಗಿ ಹೋಗ್ಬೇಕು.
ಚಲೋ ಊಟ ಮಾಡಬೇಕು. ಈಗೂ ಕೂಡ ಇವ್ನಿಗೆ ಯಾಕೆ ಚಲೋ ಊಟ ಮಾಡೋಕೆ ಈಗ ಅವನಿಗೆ ಬೇಕಲ್ಲ ದುಡ್ಡು. ಈಗ ಅವನು ಈಗ ಒಂದು ವರ್ಷ ಆದ್ರೆ ಅವನು ಈಗ ಎದ್ದು ತಿರುಗಾಡೋ ಸ್ಥಿತಿಯಲ್ಲಿ ಇಲ್ಲ ಇವನು. ಈ ಒಂದು ವರ್ಷದ ತನಕ ಇವನಿಗೆ ಊಟ ಬೇಕಲ್ಲ, ಯಾರು ಕೊಡಬೇಕು? ಒಂದು ವರ್ಷದ ತನಕ ಊಟ ಬೇಕಲ್ಲ. ಈಗ MB Patil raid ಹೋಗ್ಯಾರ ಅಂತ ಸುದ್ದಿ ತಿಳ್ಕೊಂಡೆ ನಾನು, ಹೊಲ್ದಾಗನ ಯಾರ್ದಾರ ಯಾವ್ದನ್ನ ಫ್ಯಾಕ್ಟ್ರಿಗನ ಜಾಗ ನಾನು ನೌಕರಿ ಕೊಡಿಸ್ತೀನಿ ಅಂತೇಳಿ ಆ ಗ್ಯಾರಂಟಿ ಅನ್ನೋ ಕೊತ್ತು ಏನೇನೊಂದು ಇವನು ಆರೋಗ್ಯ ಶುದ್ಧ ಆದಮೇಲೆ ಇವನಿಗೆ ಏನಾರು ಒಂದು 50,000 ರೂಪಾಯಿ, ಒಂದು 20, 25,000, 15, 20,000 ರೂಪಾಯಿ ಸಿಕ್ತೆ ಅಂದರೆ ಒಂದು ಒಳ್ಳೆ ಊಟ ಸಿಗಕ್ಕೆ ಸಾಧ್ಯತೆ ಅದು. ಇಲ್ಲೇ ಹೋದ್ರೆ ಇವನು ಮತ್ತೆ ಸಾಯ್ತಾನೆ, ಉಳಿತಾನೆ ಹಂಗೆ ಅವನು, ಬದುಕ್ತಾನೆ ಹಂಗೆವ. ಇದನ್ನು ತಿಮ್ಮಾಪುರವ್ರು ಮಾಡಬೇಕು. ಇಲ್ಲಿರ್ತಕ್ಕಂಥ MP ಅವರು ಏನಾರಲ್ಲ, ನಾನು ಅವ್ರನ್ನ ಈ ಸಂದರ್ಭದಲ್ಲಿ ಮಾತನಾಡೋದಕ್ಕೆ ಯಾಕೆ ಪ್ರಯತ್ನ ಮಾಡ್ತೀನಿ ಅಂದರೆ, ಅವರಿಗೆ ಭಾಳ ದೊಡ್ಡ ಶಕ್ತಿ ಇದೆ, ಅವ್ರು ಮಾಡಬೇಕು. ಯಾಕೆ ಇವ್ರು ಓಟ್ ಹಾಕ್ಲಿಲ್ವಾ? ಇವ್ರು ಓಟ್ ಹಾಕಿಲ್ಲ ಅವ್ರಿಗೆ? ಹಾಕ್ಯಾರಲ್ಲ, ನಿಮ್ಗೆ ಓಟ್ ಹಾಕ್ಯಾರ, ಹೊಡಿಸ್ಕೊಂಡಾರ? ನೀವು ಬಂದು ನೋಡಿದ್ರಿ, ನೋಡಿ ಹೋಗಿರಿ. ಕಟ್ಟಸಿಗೆ ನೀವು ಕನಿಷ್ಠ ಇವ್ರಿಗೆ ಏನಾರ ಕೊಡಬೇಕಲ್ಲ, ನೀವು ಇವ್ರಿಗೆ ಟ್ರೀಟ್ಮೆಂಟ್ಗೆ ಏನಾರ ನೋಡಬೇಕಲ್ಲ ನೀವು. ಮಾನ್ಯ ಲೋಕಸಭಾ ಸದಸ್ಯರಿಗೆ ನಾನು ವಿನಂತಿ ಮಾಡ್ತೀನಿ, ಮಾಜಿ ಸಚಿವರಿಗೆ, ಕೇಂದ್ರ ಸಚಿವರಿಗೆ, ನೀವು ಇದ್ರ ಜವಾಬ್ದಾರಿ ತಗಲೇಬೇಕು.